ಇಲ್ಲೇ
ಬಾಚ್.
ಅನ್ನಪೂರ್ಣಮ್ಮನ ಮೊಮ್ಮಕ್ಕಳು ತಲೆ ಬಾಚಕತ್ತಾರ ಕೊಬ್ಬರಿ ಎಣ್ಣೆ ಹಚ್ಚಿ. ನೋಡ್ರಿ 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 ನೋಡ್ರಿ, ಕೊಬ್ಬರಿ ಎಣ್ಣೆ ನೋಡ್ರಿ. ಹಾಕ್ರಿ ಹಾಕ್ರಿ, ಕೊಬ್ಬರಿ ಎಣ್ಣೆ ಹಾಕ್ರಿ. ಆಯ್ತು, ಒಂದು ಬಾಟ್ಲಿ ಪೂರ ಖಾಲಿ ಆತು ಕೊಬ್ಬರಿ ಎಣ್ಣೆ. ನೋಡ್ರಿ, ಸಣ್ಣ ಮೊಮ್ಮಗಳು ತಲೆ ಬಾಚಕ್ ಹೊಂಟಾಳ.
ಒಂದೇ ಜಡಿ ಹಾಕ್ತಡಿವು.
ಬಾ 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 ಬಾ.
ಆಗಲ್ಲ. ಕೊಡಿವೆ ಬಾಚುಣಿಕೆ. ಒಂದ್ ಮಾತಿ ಕೊಡಂದ್ರು ಕೊಡಲಿಕ್ಕೆ ಪುಣವ.
ಋಣ ಮುಡ್ಸ್ಕೊಂಬಿಟ್ರು ನೋಡು ಅವ್ರು.
ಅವ್ರಿಗೆ ನಾನು ಎರಡು ದಿನ ನನಗೆ ಅವ್ರೆ ಬಾಸದ್ರೆ ಕೊಬ್ಬರಿ ಹೆಚ್ಚು ಮುಡಿಸ್ಬಿಟ್ರು.
ನೋಡಿ ನೋಡಿ ನೋಡಿ, ಸಣ್ಣ ಮಚ್ಚು ತಿಕ್ಕದ್ ನೋಡಿ.
ಯೋ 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 ಸಾಕು.
ಯಾವ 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 ಬಗಾರಿ ಬಗಾರ.
ಜನ್ಮ ಸಾರ್ಥಕ ಆಗೋತು.
ಹಾಂ, ಸ್ವಾರ್ಥಕಲ್ಲಪ್ಪ, ಸಾರ್ಥಕ.
ಕೊಡು.
ಏನೋ ಒಂದು ನಮ್ಗೆ ಬಂದದ್ದಂತೆ ಸಾರ್ಥಕ ಆತು.
ಆಯ್ತು, ಕೊಡುವೆ.
ಅಯ್ಯೋ ಅಯ್ಯೋ.
ನೋಡಿ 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 ನೋಡಿ. ಸಾಕು ಹೋಗಮ್ಮ, ತಿಕ್ಕೋಗು.
ಹಿಂಗೆ ತಲೆ ತಿಕ್ ಬರವ, ಹಿಂಗೆ ತಿಕ್, ಹಿಂಗೆ ತಿಕ್ಕವ, ಹಿಂಗೆ ಹಿಂಗೆ ತಿಕ್ಕವ, ಹಿಂಗೆ ತಿಕ್ ಹಿಂಗೆ.
ಹಂಗ ತಿಕ್ಕು, ಹಂಗ ತಿಕ್ಕು. ತಿಕ್ಕ.
ಅಯ್ಯೋ, ಎಣ್ಣೆ ಆತು ಹೋಗಪ್ಪ.
ಹಂಗ ತಿಕ್ಕಲ್ಲ.
ಹ್ಞೂ, ಅದಾನೆ ಒಂದು.
ನೀ ಎಲ್ಲಿ ಹೇಳಿದ ಅಲ್ಲಿ ತಿಕ್ಕಿದ್ ನೋಡು.
ನಾ ಹೇಳ್ದೆ ತಿಕ್ಬಿಟ್ಲವ.
ನೋಡ್ರಿ,
ಹಾ.
ತಲೆ ಬಾಚೋಗಮ್ಮ, ಇಬ್ರು ಬಾಚೋರಿ.
ಬಾಚಿಂಗ್ ಬಾಚಿಂಗ್ ಬಾಚ್ ಬರ ಸಾಕು.
ನೋಡ್ರಿ ಅಲ್ಲಿ ಜುಟ್ಲ ಹಾಕದ್ ನೋಡ್ರಿ ಅಲ್ಲಿ. ರಬ್ಬಲ್ ಹಾಕಿರ್ಲಿ ಅರ್ಧಂಬರ್ಧ ಮಾಡಿ.
ಇರೋದು ಅಮ್ಮನ ಕೂದಲು ಸ್ಕೂಲ್.
ನನಗೆ ಹಾಕಿದ್ಲು ನಿನ್ನ ಜುಟ್ಲ, ಇವತ್ತು ನಿನಗೆ ಹಾಕ್ಯಾಳ.
ಸಾಕು ಬಿಡಮ್ಮ.
ಸಾಕು ಸಾಕು ಬಿಡಮ್ಮ.
ಸಾಕು, ತಲೆ ಬಾಚ.
ನೀ ತಲೆ ಬಾಚೋಗ ಹೇಳ್ತಿದ್ ತಲೆ ಮಸಾಜ್ ಮಾಡೋದು ನೋಡ್ಲಿ ಅವ್ರ ಅಕ್ಕ ತಂಗಿ ಹೆಂಗೆ
ತಡೀಪ, ಮಕ ಒರೆಸ್ತೀನಿ.
ಬ್ರುಸ್ಸಲ್ಲಿ ಅದು.
ಮಕ ಒರೆಸ್ತೀನಿ.
ಅಲ್ತಿಕ ಬ್ರುಸವು.
ಬುಕುತಿರಿ ಬುಕುತಿರಿ ಅನ್ನಿ. ಚಾಕು ಯವ್ವ, ಚಾಕು ಯವ್ವ, ಜಗ್ಗಾ ಬಿಡಿತಿ.
ಬರ್ದಂತಿ ಅಮ್ಮ ನೀನು.
ಯವ್ವ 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 ಯವ್ವ.
ಈ ಕಡೆ ನೋಡಿ ಆ ನಮ್ನಿ.
ಯಾರ ಹಿಂಗ್ ಹಿಂಗ್
ಬಾ ಬಾ ಬಾ.
ಮ್ಯಾಗ.
ಜುಟ್ಲ ಹಾಕಿ ಬಚ್ಚರಿ, ಯಾರ ನಮ್ನರಿ ಇಕ್ಕತ್ತವ ಅವು.
ಸೊಕ್ಕಸ್ ತಡಿ ಸ್ವಲ್ಪ, ಹೆಣ್ಮಳ ಅನ್ನಕತ್ತಾಳ.
ಬ್ಯಾಡ.
ಹ್ಞೂ ಹಾಂ, ಯವ್ವ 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 ಯವ್ವ.
ನೀನು ಸುಮ್ಮನೆ ರಾಯಮಲ್ ಡೈಲಾಗ್ ಕೇಳ್ತ ನೀನು.
ಯವ್ವ ಯವ್ವ, ಕೂದ್ ಹೋದವ.
ಬೇ ಯಮ್ಮ, ನೀ ಸುಮ್ಮನೆ ಇರೋ. ನಾ ಹೆಂಗ್ ಬಾಲ್ಕಿದ್ ನಂಗೆ ಬೀಚ.
ಅಳಕ್ತಾವ ಯವ್ವ.
ಹಾಕ್ಲಿ ಬಿಡು.
ಆ ಆ ಆ ಆ ಆ ಮ್ಯಾಲಕ್ಕೆ ತೆಗಿ, ನಾ ಬಿಚ್ಚಿ ಕೊಡ್ತೀನಿ ತಡಿ. ಇದನ್ನ ಹಿಡ್ಕಡತಿ ಇಲ್ಲಿ. ಗಂಟು ಹಿಡ್ದೈತಿ ನೋಡಗ, ಇನ್ನೂ ಬರುವಲ್ತ. ಹಾಂ, ನೋಡಿ, ಇಷ್ಟು ಕೂದಡ್ಕೊಂಬಂತ ನೋಡ್ಲಿ.
ಹೀರೋ ನನ್ನ ಚೆಲುವೆ, ಈ ನನ್ನ ಹೃದಯ ಮೀಸಲು, ಹರಿದೋದ ಹೃದಯ ಮೀಸಲು. ಬೇ ಕಂಡಪಟ್ಟೆ ಹಾಕ್ಬೇಡ ಬೇ, ನಿಮ್ಮಪ್ಪ ಬೈತಾನ.
ಏ, ಸಾಕ್ ಬಿಡು ಯವ್ವ ಯವ್ವ.
ಅಷ್ಟು ಹಾಕ್ಬಾರ್ದು ಎಣ್ಣೆ, ಹಾಕ್ಬಾರ್ದು, ಕಂಡಂಗೆ ಹಾಕ್ಬಾರ್ದು ಎಣ್ಣೆ, ಸ್ವಲ್ಪ ಹಾಕ್ಬೇಕು.
ಸಾಕು ಯವ್ವ, ತೆಗಿಯಲ್ಲ, ಎಣ್ಣೆ ಎಣ್ಣೆ ಮಾಡಿ ಮೈಯೆಲ್ಲ ಆಗ್ತೈತೆ, ಅದು ಬಟ್ಟೆ ಎಲ್ಲ ಆಗ್ಬಿಡ್ತೈತಿ.
ಹಳ್ಳೆತ್ತಿ ತಕ್ ತಿಕ್ಕ, ಮಳೆತ್ತಿ ಕುಡ್ಸು.
ಏ ಅಪ್ಪಾಜಿ, ಹರಿಬೇಡಿ, ಉಗುರ್ಗ ಅಲ್ತಿಕ್ಕ ಹರಿಬೇಡಿ, ಮಮ್ಮಿ ಬೈತೈತಿ ನೋಡು.
ಅದಾವ ಇದು ತೆಗೆದಿಟ್ಟಾರ ಇವನ್ನ. ಈ ತಂಗಿ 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 ಹಾ ಜಡಿ ಮಾಡ್ತಾ.
ಬಾ ದೀಕ್ಷಾ.
ಎತ್ತಿ ತಕ ತಡಿವೆ ನೆತ್ತಿ ಹಳೆತ್ತಿ ತಕ
ಹಾಂ
ಹಳೆತ್ತಿ ಬ್ಯಾಡ ಬೇಕಾ? ಈಗ ಬೇಡ.
ಹಾಂ, ಅದು ತೆಗಿಯಕ್ಕೆ ಬರ್ತೇನೆ ರೊಕ್ಕ ತಗ ನೋಡು, ತೆಗಿ ನೋಡ್ರಿ. ಇದು ರೊಕ್ಕ ಹಿಂಗೆ ಪದರ ಐತಿ, ಇನ್ನು ಎರಡು ಮಾಡ್ಬೇಕಂತ ನಮಗೆ ಬರಾಗಲ್ಲ. ಎರಡು ಮಾಡಂತ ಹೇಳ್ತಾರೆ ನೋಡ್ರಿ. ಎರಡು ಪದರ ಇದ್ ಬಿಡ್ಲಿ, ಎರಡು ಮಾಡ್ಬೇಕಂತ ಇದನ್ನ.
ನೋಡವ, ಐದು ರೂಪಾಯಿ ನೋಡು ಬದ್ರ ಬೇಡದು ಇದ ಫಸ್ಟ್ ಕೇಳಿದ್ದ.
ಏ ಸಾಕಲೇ ವಿದ್ಯೆ ನಮ್ಗೆ.
ನೆತ್ತಿ ತಕ.
ಹಾಂ, ತಿಕ್ ಬಿಡು, ಕಸ ಕಸ ತಿಕ್ ಬಿಡು. ಸಾಕು ಸಾಕು ಸಾಕು, ನಿಂದ ಐದು ರೂಪಾಯಿ ಐತಿ. ಅದಾಗ ಎರಡು ಮಾಡಕ್ಕೆ ನನಗೆ ಬರಲ್ರಿ. ಉಗುರು ಬಿದ್ರೆ ಬರಲ್ಲಪ್ಪ, ಅದು ಬರಲ್ರಿ ಸಾವ್ಕಾರ.
ಯಾಕಮ್ಮಿ?
ಯಾಕಿಲ್ಲ ಮೀ ಬರಲ್ಲ.
ಸಾಪುಗದು ನೋಡು ಕೂಲ. ಹಬ್ಬ ಹಬ್ಬ ಹಬ್ಬ
ಆ ಎಲ್ಲಿ ಅದನ್ನ ಏನು
ಗೌ ಥರ ಮಾಡ್ಕೊಂಡಿದ್ದೀನಿ.
ಮಾಡವ, ಹೆಂಗಾರ ಮಾಡ.
ಅಲ್ಲಿ ಹೋಗಿ ಮಾಡ್ಬಾ.
ಎಳೆ ಎಲ್ಲಿರ್ತೈತಿ, ನಡಕ್ಕಿರ್ತೈತಿ.
ಹೌದಾ? ಹಳೆ ನಡಕಿರ್ತಾನ. ಓ ಏನು ತಂದೆಮ್ಮ?
ನಿನ್ನ ನಾನ ಕುಂಕುಮ ಹಚ್ಚಿ, ಪೌಡ್ರ್ ಹಚ್ಚಿ, ಎಲ್ಲ ಹಚ್ಚಿ ರೆಡಿ ಮಾಡಿ
ಹಾಂ ಹಾಂ, ತಗೋ.
ಜಡಿ ಹಾಕಿ.
ಕೊಡು ತಂಗಿ, ಕೊಡ, ಅಳಸ್ಬೇಡ.
ನೀನ್ ನೋಡಿ, ಆ ಕಡೆ ಈ ಕಡೆ ಒಳ್ಳೆ ಹೊಡ್ದು.
ಇಲ್ಲ ಬೇವ, ಯಾಕಡೆ ಒಳ್ಳಾಡಿ ಅಂತ ಬೇವ.
ಏ ಗಾಡಿ ಮ್ಯಾಗ ಕೂತ್ರೆ ಗಾಡಿ ಎಲ್ಲಿ ತಂದು ತಪ್ಪದು.
ಗಾಡಿ ಮುರ್ದೋಕತ್ಲು ಒಳ್ಳೆ ಆಡಕ್ಕಿಲ್ಲ.
ಕುಂದ್ರಬಾರ್ದು ಗಾಡಿ ಮ್ಯಾಗ,
ಸುಮ್ಕೆ ಆಡೋದು, ನೀ ಕುಂದ್ರದು ಅಲ್ಲದು.
ಸುಮ್ಮನೆ ಆಡ್ಬೇಕಪ್ಪ.
ಸಾಪುಗದು ನೋಡಿ ಕೂಲ್. ಒಂಚೂರು ಮಾಡು ಸಾಪ್ಗದವ ಇಲ್ಲಿ ನೆತ್ತಿ ಚಕ.
ಪ್ರಜಾ ಏನು ಮಾಡಕತ್ತೀರಿ?
ಹಾಂ, ನೆತ್ತೆ ತಕ ನೆತ್ತೆ ತಕ. ಹಾಂ ಹೌದು ನೋಡಿ, ನೆತ್ತೆ ತಕ ಸಾಪ ಅದು ಬರೀ.
ಅದಕ್ಕ ನಾ ಸಾಪ್ ಮಾಡ.
ಸಣ್ಣರಿದ್ದಾಗ ಯಾರ್ದು ಮಾಡಿದ್ದಕ್ಕೆ ಇವತ್ತು ಜನ್ಮ ಸಾರ್ಥಕ ಮಾಡಿಬಿಟ್ರು.
ನಿಮ್ಗೂ ಸಾಪ್ ಮಾಡ್ ನೋಡಿ ಈಗ ಕೂಲ.
ನಾನು ಯಾರ್ದಲ್ಲವ ನಿನ್ನ.
ಹಾಂ ಬಂಗಾರ,
ಏನದ ನೋಡಿ.
ನನ್ನ ತಲೆಗೆ ಏನೇನಿಲ್ಲ ಬಿಡವ.
ಏನೇನು ತಾ ಬಚ್ಚನ್ ಚಿಗಂಡಿ ಪಾಚ ಸಾಪ್ಗಯ್ಯ.
ಏ ಏನು ಪಾಲ ಇಲ್ಲ.
ನೋಡಿ ಈಗ ಅಂಕುಣಮ್ಮ ಕುಂಕುಣಮ್ಮ ಇಲ್ಲಿ ನೋಡು.
ಓ
ಪರ್ಸನ ಕತ್ತಿಗೆ ಒಳ್ಳೆ ನೋಡಿ.
ಹೆಂಗ್ ಹಿಂಗ್ ಪಾಪ ಮಾಡ್ಕೊಳಕ್ ಬರಲ್ಲ ಹುಡುಗರು. ಸಣ್ಣ ಹುಡುಗನ ಬಾಚ್ಬೇಕು.
ನಾವು ಸಣ್ಣ ಹುಡ್ರು, ನೀವು ದೊಡ್ಡರು, ಬಾಸ್ಬೇಕು.
ಇದ್ರಾಗ ಯಾರು ದೊಡ್ಡ್ರ ನೀ ಇಬ್ಬಿಬ್ರಾಗ?
ಆಕಿ ನಮ್ಮ ಅಕ್ಕ, ನನ್ನ ತಂಗಿ.
ನೀನು ಸ್ವಲ್ಪ ಸುಮ್ಮನೆ ಹಾಕಿಂಗ್ ಕೇಳಕತ್ತಿ. ನೀನು ಸ್ವಲ್ಪ ಸುಮ್ಮನೆ, ನೀನು ಹೇಳ್ಬಾರ್ದು, ಏನು ಮಾಡಿ ಹೇಳ್ಬೇಕಲ್ಲಿ ಹೇಳೋ ನೀನು.
ಈಕೆ ದೊಡ್ಡಕ್ಕಿ ನಾನ.
ಅಲ್ಲ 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 ಅಲ್ಲ, ಈಗ ಹೇಳ.
ನಾ ದೊಡ್ಡಕ್ಕಿ, ಈಕೆ ಸಣ್ಣ.
ಆ ಇದು ಪಾಯಿಂಟು
ಈಗ ಈಗ ಯಾಕೆ ಎರಡನೇದಕ್ಕೆ, ಮೂರನೇದಕ್ಕೆ?
ಆಕೆ ದೊಡ್ಡಕ್ಕೆ.
ಎಲ್ಲರಿಗಿಂತ.
ಎಲ್ಲಕ್ಕಿಂತ ಪೂರ್ತಿ ದೊಡ್ಡಕ್ಕೆ.
ಈ ಹೆಣ್ಮಳ ಗಂಡ ಇಲ್ಲ ಅದನ್ನು.
ಇಲ್ಲ, ಅದೇ ನಾನು ಅಲ್ಲೇ.
ಕರೆಕ್ಟ್ ಉತ್ತರ ಕೊಟ್ಬಿಡು, ಅಲ್ಲಿ ಇದೀನಲ್ಲ ಅಂತ ನೋಡ.
ಮತ್ತು ನಿಮ್ಮ ಅಕ್ಕನ ಗಂಡ ಎಲ್ಲಿದಾನ?
ಕಂದೇ ಇಲ್ಲ.
ಹೌದು ಬಿಡಪ್ಪ.
ಉತ್ತರ ಬಾರಿದ್ದೆ ಅಲ್ಲ ಬಾಯಿ, ಎಡಕ್ಕೆ ಕುಂತು ಬಿಟ್ಟೆ, ಅಲ್ಲೇ ಬಲಕ್ಕೆ ಕುಂದ್ರಬೇಕು ನೀ ಗಂಡಾಗಿ ರಜಾ.
ನಿಮ್ಮ ತಂಗಿ ಗಂಡ? ಏಯ್ ಪಜಪ್ಪ, ನಿಮ್ಮ ಚ ಇದ್ದೇ ಗಂಡ, ದೀಕ್ಷನ್ ಗಂಡ, ನಿಮ್ಮ ದೀಕ್ಷನ್ ಗಂಡ ಎಲ್ಲದಲ್ಲ?
ಇಲ್ಲ ಇದ್ದೀನಿ ನಾನು ನೋಡಿದೆ ಗಂಡ ಒಂದೇ ಸಲಕ್ಕೆ.
ಮೆಟ್ ಬಿದ್ದಂಗೆ ಅದ ನೋಡ.
ಏ ನೀನು ಹೇಳ್ತಿ ಎಲ್ಲಿದ್ದಾಳೆ ಪ್ರಜಾ? ರಜಾ ಎಲ್ಲಿದ್ದಾಳೆ ತೋರ್ಸು. ಏಯ್ ತೋರ್ಸಪ್ಪ. ಯಾರು ನಿನ್ನ ಹೇಳ್ತಿ?
ಅಮ್ಮ. ಅಲ್ಲ, ಅಮ್ಮ.
ನೋಡವ, ಇರತನ ಒಪ್ಪಿಗಂದು ಈಗ ಒಲ್ಲೆ ಅಂದ್ಬಿಟ್ಟು ಅದೇ ಸರ್ ತಿರುಗಿ ಬಿದ್ದಿಟ್ಟ.
ಗೋಣು ಒಯ್ಯಾಡ್ಸ್ಬೇಡಂಗ, ಬಗ್ಗಿಸ್ಬೇಡ.
ಗೋಣ್ ನಿಂತಿಲ್ಲ ಬೇಕಿದ
ಊಲ್ದಾಳಕತ್ತಿ ಯವ್ವ.
ಎಳೆ ಗೋಣವು, ಗೋಣ್ ನಿಂತಿಲ್ಲ.
ನೀನು ನಿಂತದೆ.
ನಾನು ನಿಂತೈತೆ ಬಿಡು, ನಾನು ನಿಂತೈತೆ, ನಾನು ನಿಂತೈತೆ.
ನಿಂದ್ರಸು. ಬಾಚಕ. ನೀವು ಕೂಲಿ ಬಿಡಿಸ್ಬಿಡು ನೋಡಿ ಈಗ ನಾನು.
ವೈರು ಏನು ಮುಟ್ಬೇಡ. ಏನಪ್ಪ ಪುಣಮ್ಮನ ಗಂಡ ಏನು ಮಾಡಕ್ ಕೂತಿ? ಆ ಹರಿಬಡ್ಲಿ ಬೇಯ್ತಾರ ನೋಡ. ಶಾರದಮ್ಮ, ಒಬ್ರು ಸಾರದ್ನ ಬೇ,
ಇದು ಬುತ್ತಿ ಕಟ್ಟ ಬರ್ತಾ ಬಂದು ಕಸ್ಕೊಂಡಿರ್ತಾರೆ.
ಬ್ರುಸ್ ಸಾರದ್ನ ಬೇ. ಅವಾಗ ಎರಡು ಬ್ರುಸ್ ಸಾರದ್ ಬಿಟ್ಟಾಗ. ಹಾಂ,
ಯಾವ ಏನು ಹೋಗು, ಬುತ್ತಿ ಕಟ್ಟೋಗು ಕಡಿದೆ ಬಿಡು, ಇಲ್ಲ ಅನ್ನಕ್ಕೆ ಬರ್ತ, ಕೈ ಬಿಡು, ಜಾತ ಮಾಡಿ ನಡಿ.
ತಡಿ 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 ತಡಿ. ಅವ್ರು ನಾಲ್ಕು ಮಂದಿ ಬಲೆಟ್ ಐತಿ ಇಲ್ಲಿ.
ಏನು ಬುರ್ಸನ್ ಕೊಡಲ್ಲ ಅಪ್ಪಾಜಿ? ಅಯ್ಯ, ಹಂಗ ಅನ್ಬೇಡಪ್ಪ, ಇಲ್ಲಿ ಹೋಗ್ಬೇ ಅನ್ಬೇಡ.
ಈ ರೋಡ್ ಗಾಡಿ ಪಾಡ್ ಗಾಡಿ ಎಲ್ಲ ಇಳಕಲ್ಲು ಕೊಪ್ಪಳ ಅಲ್ಲಿ ರಾಯಚೂರು ಹೋಗಿ ಬಂದವು.
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಲೋಡ್ ಹತ್ತು ರೂಪಾಯಿ ಕೆ ಜಿ, ಹತ್ತು ರೂಪಾಯಿ ಕೆ ಜಿ ಅಂತ ಮಾರ್ತಾನ
ತಿನ್ಬಿಡು ನೀ ಹಾಕಿ.
ಆತನ. ಬಾಚೋದಿಲ್ಲ.
ಐತೆ ಐತೆ. ನೀನ್ ನಿನ್ ಫೋನಿಗೆ ನೀ ಗೇಮ್ ಮಾಡ, ಅಮ್ಮನ ಫೋನಿಗೆ ಫೋಟೋ ತೆಗಿ.
ಏಯ್ ಇಬ್ರು ಹೊಸದು ತಿಕ್ಕ ಅಲ್ಲಿ ತಿಕ್ಕ ಹಂಗೆ ತಿಕ್ಕಬೇಕನಲ್ಲ. ಎರಡು ಅರೆ ಬಡ್ದು ಇಟ್ಬಿಟ್ಟು ನೋಡವ.
ಈಗ ಕಟ್ ಕಟ್ ನೋಡು.
ನಾ ಕುಂದಿರ್ಸಿದ್ನವ ನಾನು ಹಂಗೆ.
ಒಂದೇ ಇರೋದು ಮ್ಯಾಗದ ಕುಂತ ಶಿವಾಗ ಅಲ್ಲೇ ಈ ಕಡೆ ಎಲ್ಲ ಮುರ್ದಾನ.
ಐತಿ ಜಡಿ ಯಾವಾಗ ಹಾಕೋದು?
ಅಲ್ಲಿ ತಿಕ್ತೀರೇನ? ಅಲ್ಲ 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 ಅಲ್ಲ, ಅಲ್ಲಿ ತಿಕ್ತೀರೇನ? ಅಲ್ಲ.
ನೀ ಸುಮ್ಮನೆ ಇರ್ತೀಯ, ಬಂದ್ ಕಾಲ್ ಮುರಿದ್ ನೋಡಿ ಈಗ.
ಯವ್ವ.
ಮುರ್ದೈತೆ ಅಲ್ಲೇ ಒಂದು ಕಾಲ, ಮತ್ತೇನು ಮುರ್ತೀವಿ?
ಎರಡು ಮುರಿದ್ ನೋಡು.
ಬೇಡ, ಮತ್ತೆ ದುಡ್ಕೊಂತಿನ್ನೋದು ಹೆಂಗೆ?
ಮನೆಗ ಬಿದ್ದು.
ಮತ್ತೆ ದುಡ್ದಾಕರ ಯಾರು? ದುಡ್ದಾಕರ ಯಾರು?
ನಾನು ಅಕ್ಕ ಅಮ್ಮ ಇಬ್ರು ದುಡಿತೀವಲ್ಲವ, ಅಕ್ಕ ತಂಗಿ.
ಅಕ್ಕ ತಂಗಿಯರು ದುಡಿತೀರ?
ಹಾ.
ಯಾವಾಗ?
ನೀನ್ ನೋಡಿ ಈಗ.
ಅಲ್ಲಲ್ಲ, ನಿಮಗೇನು ಬರ್ತ ದುಡಿಯಕ್ಕೆ ಬರ್ತಾನ?
ಯವ್ವ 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 ಯವ್ವ.
ಬರ್ತಾ.
ಏನು ಮಾಡ್ತಾರೆ ಕೆಲಸ?
ವ್ಯಾಪಾರ ಮಾಡ್ತೀವಿ.
ಯಾವ್ದಾದ್ರು ಮಾಡ್ತೀನಿ.
ಏನು ವ್ಯಾಪಾರ?
ಇಲ್ಲೇ ತಾತ.
ಉಳ್ಳಾಗಡ್ಡೆ ವ್ಯಾಪಾರ?
ಹ್ಞೂ.
ಯಾವ ವ್ಯಾಪಾರ ಮಾಡ್ತಾರೆ ಬೇ?
ಯಾವ್ದು ಮಾಡ್ತೀಯ ಹೇಳು. ಯವ್ವ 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 ಯಪ್ಪು, ಉರ್ದಿತ್ಲೇ ಅಲ್ಲಿ.